ಈ ಸಲ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸ್ ಯಾವ ಥರ ಇತ್ತು ಅಂತ ಒಂದು ಸಣ್ಣ ವಿಡಿಯೋ. ನಾನು ಮಹೇಶ್ ಹಬ್ಬದ ಹಿಂದಿನ ದಿನ ಮಾರ್ಕೆಟಿಗೆ ಹೋಗಿ ಫ್ಲವರ್ಸ್ ಎಲ್ಲ ತೊಗೊಂಡು ಬಂದ್ವಿ. ಆ್ಯಕ್ಚುಲಿ ನಾವು ಈ ಸಲ ಯಾರಿಗಾದ್ರೂ ಡೆಕೋರೇಷನ್ ಮಾಡೋರನ್ನ ಕರೆಸಿ ಅವ್ರ ಹತ್ರನೇ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನನಗೆ ಯಾಕೋ ಮನಸ್ಸಾಗಲಿಲ್ಲ. ಹಬ್ಬ ಅಂದಮೇಲೆ ಎಲ್ಲನೂ ನನ್ನ ಕೈಯಾರ ನಾನು ಮಾಡಿದ್ರೇ ನನಗೊಂಥರ ಸ್ಯಾಟಿಸ್ಫ್ಯಾಕ್ಷನ್. ಮದುವೆ ಆಗಿ ಮಹೇಶ್ ಮನೆಗೆ ಬಂದಮೇಲೆ ಲಾಸ್ಟ್ 4 ಇಯರ್ಸಿಂದನೂ ನಾನೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಟ್ ಮಾಡ್ತಿದ್ದಿದ್ದು. ಪ್ರತಿ ಸಲನೂ ಯಾವ ಥರ ಡೆಕೋರೇಟ್ ಮಾಡ್ಬೋದು ಅನ್ನೋದಕ್ಕೆ ಮುಂಚೆನೇ ಪ್ರಿಪೇರ್ ಆಗಿರ್ತಿದ್ದೆ. ಬಟ್ ಈ ಸಲ I had no idea ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಲಕ್ಕಿಲಿ ಮಾರ್ಕೆಟಿಗೆ ಹೋದಾಗ ನನಗೆ ಈ ಡಿಸೈನ್ ಕಣ್ಣಿಗೆ ಬಿತ್ತು. ಅವ್ರನ್ನ ಕೇಳಿದ್ವಿ ನಾವು ಇದನ್ನು ತೊಗೊಬೋದಾ ಅಂತ. ಬಟ್ ಅದು ಪ್ರೀ ಆರ್ಡರ್ ಬೇರೆಯವರಿಗೆ ಅಂತ ಹೇಳಿದ್ರು. ಸೊ ನೋಡೋಣ, ಇದೇ ಥರ ಏನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮನೆಗೆ ವಾಪಸ್ ಬಂದೆ. ಫೈನಲಿ ಫಿನಿಶಿಂಗ್ ಈ ಥರ ಬಂತು. ನನಗೆ ಮಹೇಶ್ ಕಸಿನ್ಸ್ ಕೂಡ ಹೆಲ್ಪ್ ಮಾಡಿದ್ರು. ಇನ್ ಕೇಸ್ ಅವ್ರು ಇರಲಿಲ್ಲ ಅಂದರೆ ತುಂಬಾ ಕಷ್ಟ ಆಗ್ಬಿಡ್ತಿತ್ತು ನನಗೆ. ಇದನ್ನೆಲ್ಲ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 3 AM in the morning.
ಅವನ ಹೆಸರು ಹೇಳು.
Lover boy.
Vada Manu.
Lover boy Manu.
Lover boy alias Vada Manu.
Full ತರಲೆ ಮಾಡಿಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಬೆಳ್ಕರ್ತಿದ್ದೆ ಗೊತ್ತಾಗಲಿಲ್ಲ. ಡೆಕೋರೇಷನ್ ಮುಗೀತು. ದೇವರಿಗೆ ಸೀರೆ ಉಡ್ಸಿ, ಅಲಂಕಾರ ಮಾಡಿ, ಒಡವೆ ಎಲ್ಲ ಹಾಕಿ ಆಲ್ಮೋಸ್ಟ್ 90% ಕೆಲಸ ಮುಗ್ದಿತ್ತು. ಹಿಂದೆ ಇರೋದು ನನ್ನ ಬ್ಯಾಕ್ ಡ್ರಾಪ್ ಸ್ಟ್ಯಾಂಡ್. ಆ ಸ್ಟ್ಯಾಂಡಿಗೆ ನನ್ನ ಒಂದು ದೊಡ್ಡ ದುಪಟ್ಟ ಇತ್ತು. ಅದನ್ನು ಕಟ್ ಮಾಡಿಸಿ ಸ್ಕ್ರೀನ್ ಥರ ಮಾಡಿ ಅದನ್ನು ಬ್ಯಾಕ್ ಡ್ರಾಪ್ ಆಗಿ ಬಿಟ್ಟಿದ್ದು. ಈ ಸಲ ನಮ್ಮನೆ ವರಮಹಾಲಕ್ಷ್ಮಿ ಈ ಥರ ಕಾಣಿಸ್ತಾ ಇದ್ರು. ಹಾರ್ಡ್ಲಿ ನಾನು ಒಂದು 2-3 ಅವರ್ಸ್ ಮಲ್ಕೊಂಡಿದ್ದು ಅಷ್ಟೇ. ತಕ್ಷಣ ಮತ್ತೆ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ, ರೆಡಿಯಾಗಿ, ದೇವರಿಗೆ ಪೂಜೆ ಮಾಡಿ, ಮನೇಲಿ ಮಾಡಿರೋ ತಿಂಡಿ ತಿನಿಸು ಎಲ್ಲನೂ ದೇವ್ರ ಮುಂದೆ ಇಟ್ಟು ನಾನು ಮಹೇಶ್ ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡಿದ್ವಿ. ನನಗಂತೂ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ತುಂಬಾ ಇಷ್ಟ ಆ್ಯಂಡ್ ತುಂಬಾ ಸ್ಪೆಷಲ್ಲು. ಯಾಕಂದರೆ ನಾನು ಹುಟ್ಟಿದ್ದು ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ. ಅದಕ್ಕೆ ನಮ್ಮಮ್ಮ ನನಗೆ ವರಲಕ್ಷ್ಮಿ ಅಂತಲೇ ಹೆಸರಿಟ್ರು. ಕೆಲವೊಂದಷ್ಟು ಜನ ಅವಾಗವಾಗ ನನಗೆ ನನ್ನ ಹೆಸರು ತುಂಬ ಹಳೇದಾಯಿತು, ನನ್ನ ಹೆಸರು ನಂಗೆ ಸೂಟ್ ಆಗಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಟ್ರಸ್ಟ್ ಮೀ, ನನ್ನ ಹೆಸರಂದರೆ ನನಗೆ ತುಂಬಾ ಇಷ್ಟ. ಎಲ್ಲರೂ ನನ್ನ ವರು ಲಕ್ಷ್ಮಿ, ವರಲಕ್ಷ್ಮಿ ಅಂತೆಲ್ಲ ಕರೀತಾಯಿದ್ರೆ ನಂಗೆ ಖುಷಿ ಆಗುತ್ತೆ. ಇದು ನಮ್ಮನೆ ಹಬ್ಬದ ಹೋಳಿಗೆ ಊಟ. ಇದು ನನ್ನ ಹಬ್ಬದ ಗೆಟಪ್ಪು. ಮೇಕಪ್ ಮಾಡಿಕೊಂಡು ಸ್ಯಾರಿ ಉಟ್ಕೊಂಡು ಬಂದವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಡೋಕ್ಕೆ ರೆಡಿ ಆದೆ. ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ. ನಿಮ್ಮ ಮನೆಯಲ್ಲಿ ನೀವು ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನ ಕಮೆಂಟಲ್ಲಿ ನನಗೆ ತಿಳಿಸ್ಕೊಡಿ. ಬಾಯ್.